ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಈ ಹೊತ್ತಲ್ಲಿ congress ಮೆಗಾ ಯಾತ್ರೆಯೊಂದಕ್ಕೆ ಚಾಲನೆ ಕೊಡ್ತಾ ಇದೆ. ಅರವತ್ತೇಳು ದಿನ, ನೂರ ಹತ್ತು ಜಿಲ್ಲೆ, ನೂರು ಲೋಕಸಭಾ ಕ್ಷೇತ್ರಗಳು, ಮುನ್ನೂರ ಮೂವತ್ತೇಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಾಗಲಿರುವ ಈ ಯಾತ್ರೆ ಹೆಸರು ಭಾರತ್ ಜೋಡೋ ನ್ಯಾಯ ಯಾತ್ರೆ. ಈ ಭಾರತ್ ಜೋಡೋ ನ್ಯಾಯ ಯಾತ್ರೆಯ ರೂಟ್ ಮ್ಯಾಪ್ ಹೀಗಿದೆ. ಮಣಿಪುರ ರಾಜ್ಯದಲ್ಲಿ ನೂರ ಏಳು ಕಿಲೋಮೀಟರ್ ನಾಲ್ಕು ಜಿಲ್ಲೆ, ನಾಗಾಲ್ಯಾಂಡ್ನಲ್ಲಿ ಇನ್ನೂರ ಐವತ್ತೇಳು ಕಿಲೋಮೀಟರ್ ಐದು ಜಿಲ್ಲೆ, ಅಸ್ಸಾಂನಲ್ಲಿ ಎಂಟುನೂರ ಮೂವತ್ಮೂರು ಕಿಲೋಮೀಟರ್ ಹದಿನೇಳು ಜಿಲ್ಲೆ, ಅರುಣಾಚಲ ಪ್ರದೇಶದಲ್ಲಿ ಐವತ್ತೈದು ಕಿಲೋಮೀಟರ್ ಒಂದು ಜಿಲ್ಲೆ, ಮೇಘಾಲಯದಲ್ಲಿ ಐದು ಕಿಲೋಮೀಟರ್ ಒಂದು ಜಿಲ್ಲೆ, ಪಶ್ಚಿಮ ಬಂಗಾಳದಲ್ಲಿ ಐನೂರ ಇಪ್ಪತ್ಮೂರು ಕಿಲೋಮೀಟರ್ ಏಳು ಜಿಲ್ಲೆ, ಬಿಹಾರದಲ್ಲಿ ನಾನೂರ ಇಪ್ಪತ್ತೈದು ಕಿಲೋಮೀಟರ್ ಏಳು ಜಿಲ್ಲೆ, ಜಾರ್ಖಂಡ್ನಲ್ಲಿ ಎಂಟುನೂರ ನಾಲ್ಕು ಕಿಲೋಮೀಟರ್ ಹದಿಮೂರು ಜಿಲ್ಲೆ, ಒಡಿಶಾದಲ್ಲಿ ಮುನ್ನೂರ ನಲವತ್ತೊಂದು ಕಿಲೋಮೀಟರ್ ನಾಲ್ಕು ಜಿಲ್ಲೆ, ಛತ್ತೀಸ್ಗಢದಲ್ಲಿ ಐನೂರ ಮೂವತ್ತಾರು ಕಿಲೋಮೀಟರ್ ಏಳು ಜಿಲ್ಲೆ, ಉತ್ತರ ಪ್ರದೇಶದಲ್ಲಿ ಒಂದು ಸಾವಿರದ ಎಪ್ಪತ್ನಾಲ್ಕು ಕಿಲೋಮೀಟರ್ ಇಪ್ಪತ್ತು ಜಿಲ್ಲೆ, ಮಧ್ಯಪ್ರದೇಶದಲ್ಲಿ ಆರ್ನೂರ ತೊಂಬತ್ತೆಂಟು ಕಿಲೋಮೀಟರ್ ಒಂಬತ್ತು ಜಿಲ್ಲೆ, ರಾಜಸ್ಥಾನದಲ್ಲಿ ನೂರ ಇಪ್ಪತ್ತೆಂಟು ಕಿಲೋಮೀಟರ್ ಎರಡು ಜಿಲ್ಲೆ, ಗುಜರಾತ್ನಲ್ಲಿ ನಾನೂರ ನಲವತ್ತೈದು ಕಿಲೋಮೀಟರ್ ಏಳು ಜಿಲ್ಲೆ, ಹಾಗೆ ಕಡೆಯದಾಗಿ ಮಹಾರಾಷ್ಟ್ರದಲ್ಲಿ ನಾನೂರ ಎಂಬತ್ತು ಕಿಲೋಮೀಟರ್ ಆರು ಜಿಲ್ಲೆಗಳಲ್ಲಿ ಸಾಗಲಿದೆ ಈ ಭಾರತ್ ಜೋಡೋ ನ್ಯಾಯ ಯಾತ್ರೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಉತ್ತರ ಪ್ರದೇಶ. ಉತ್ತರ ಪ್ರದೇಶದಲ್ಲೇ ಅತಿ ಹೆಚ್ಚು ಈ ಯಾತ್ರೆ ಸಾಗುವಂಥದ್ದು ಎಷ್ಟು ಕಿಲೋಮೀಟರು? ಒಂದು ಸಾವಿರದ ಎಪ್ಪತ್ನಾಲ್ಕು ಕಿಲೋಮೀಟರ್. ಯಾಕೆ ಇದರ ಮಹತ್ವ ಏನು? ಉತ್ತರ ಪ್ರದೇಶದ ಎಂಬತ್ತು ಲೋಕಸಭಾ ಕ್ಷೇತ್ರ ಅಂದ್ರೆ ಇದು ಅತಿ ದೊಡ್ಡ ರಾಜ್ಯ ದೇಶದಲ್ಲೇ. ಎಂಬತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ congress ಒಂದೇ ಒಂದು ಸೀಟು, congress ಗೆದ್ದಿರೋದು ಈಗ. ಸೊ ಹಾಗಾಗಿ ಅದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಸೊ ಒಂದು ಸಾವಿರಕ್ಕಿಂತ ಅಧಿಕ ಕಿಲೋಮೀಟರ್ ಈ ಭಾರತ್ ಜೋಡೋ ನ್ಯಾಯ ಯಾತ್ರೆ ಅಲ್ಲೇ ಸಾಗುತ್ತೆ. ಕಳೆದ ಬಾರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ನಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿವರೆಗೂ ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನ rahul gandhi ನೇತೃತ್ವದಲ್ಲಿ congress ನಡೆಸಿತ್ತು. ಅದರ ಮುಂದುವರೆದ ಭಾಗವಾಗಿ ಈ ಭಾರತ್ ಜೋಡೋ ನ್ಯಾಯ ಯಾತ್ರೆ ಸುಮಾರು ಆರು ಸಾವಿರದ ಏಳ್ನೂರು ಕಿಲೋಮೀಟರ್ನಷ್ಟು ಸಾಗ್ತಾ ಇದೆ. ಸೊ ಹಾಗಾಗಿ ಇದನ್ನ ಮೆಗಾ ಯಾತ್ರೆ ಅಂತಾನೆ ಕರಿಬಹುದು. ಈ ಯಾತ್ರೆ ಮೂಲಕ ದೇಶದಲ್ಲಿ ಆರ್ಥಿಕ ನ್ಯಾಯ, ಸಾಮಾಜಿಕ ನ್ಯಾಯ ಮತ್ತು ರಾಜಕೀಯ ನ್ಯಾಯವನ್ನ ಕೊಡ್ಸೋಕೆ ನಾವಿದೀವಿ ಅನ್ನೋದನ್ನ ಮನದಟ್ಟು ಮಾಡಿಕೊಡೋ ಉದ್ದೇಶದಿಂದ ಈ ಯಾತ್ರೆಯನ್ನ congress ಆಯೋಜನೆ ಮಾಡಿರುವಂತಹದ್ದು.